ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2025ರ ಜುಲೈ ತಿಂಗಳಿನ ಮಿಥುನ ರಾಶಿಯ ಮಾಸ ಭವಿಷ್ಯ. ಪ್ರಾರಂಭದಲ್ಲಿ ಒಂದು ಚಿಕ್ಕ ಪೀಠಿಕೆ. ನಿಮ್ಮನ್ನು ದೂಷಣೆ ಮಾಡ್ತಕ್ಕಂಥವ್ರು, ನಿಮ್ಮನ್ನು ಕಮೆಂಟ್ ಮಾಡ್ತಕ್ಕಂಥವ್ರು, ಬೇಡ ಕಮೆಂಟ್ ಮಾಡ್ತಕ್ಕಂಥವ್ರು ಅಲ್ಲೇ ಇರ್ತಾರೆ. ನಿಮ್ಮ ಹೆಸರಿನ ಮೇಲೋ, ನಿಮ್ಮ ವಿದ್ಯೆಯ ಮೇಲೋ, ಅಥವಾ ನೀವು ಕೊಡುವಂತಹ ಪ್ರೆಡಿಕ್ಷನ್ಗಳ ಮೇಲೋ ನಿಮ್ಮನ್ನು ಕಮೆಂಟ್ ಮಾಡ್ತಾ ಇದ್ದಾರೆ ಅಂತಂದರೆ, ನನ್ನನ್ನು ಕಮೆಂಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅವರು ಅವರ ಜೀವನದಲ್ಲಿ ಏಳಿಗೆಯನ್ನು ಬಯಸ್ತಾ ಇಲ್ಲ, ಅಥವಾ ಅವರ ಮನಸ್ಥಿತಿಯೇ ಅಷ್ಟು, ಅವರು ಗ್ರೋತ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಯಾಕೆಂತಂದರೆ ನಮ್ಮ ಹತ್ರಕ್ಕೆ ಎದುರುಗಡೆ ಬಂದಿರತಕ್ಕಂಥವ್ರಿಗೆ ಅದರ ಅನುಭವ ಸಂಪೂರ್ಣವಾಗಿದೆ ಅಂತ ಅಂದ್ಕೊಳ್ತೇನೆ. ಯಾರಿಗೂ ನೆಗೆಟಿವ್ ಸ್ಟೇಟ್ಮೆಂಟು, ನೆಗೆಟಿವ್ ಪ್ರಿಡಿಕ್ಷನ್ ಮಾಡಿಲ್ಲ, ಯಾರಿಗೂ ಅನಾವಶ್ಯಕವಾಗಿರ್ತಕ್ಕಂತಹ ಪ್ರಿಡಿಕ್ಷನ್ ಮಾಡಿಲ್ಲ, ಕಾಸ್ಟ್ಲಿ ಪ್ರಿಡಿಕ್ಷನ್ ಮಾಡಲಿಲ್ಲ. ಸೊ ಇದೆಲ್ಲ ಬಂದವ್ರಿಗೆ ಮಾತ್ರ ಗೊತ್ತು, ಬರದೇ ಇದ್ದವ್ರು ಅವ್ರು ಅಲ್ಲೇ ಇರ್ತಾರೆ, ಅವ್ರು ಕಮೆಂಟ್ ಮಾಡ್ಕೊಂಡಿರ್ತಾರೆ. ಅವ್ರ ಜೀವನದಲ್ಲಿ ಅವ್ರು ಒಳ್ಳೆಯದನ್ನು ಬಯಸೋದೇ ಇಲ್ಲ ಅಂತ ಅನ್ಸುತ್ತೆ, ಎಲ್ಲದರಲ್ಲೂ ಕೆಟ್ಟದ್ದನ್ನು ಹುಡುಕ್ತಾ ಇರ್ತಾರೆ. ಹಾಗಾಗಿ ಅವ್ರ ಜೀವನದಲ್ಲಿ ನೀವೇನು ಕೊಡ್ತೀರೋ ಅದು ನಿಮಗೆ ಸಿಗತ್ತೆ. ನೀವು ಒಳ್ಳೆತನವನ್ನು ಕೊಟ್ಟರೆ ಒಳ್ಳೆ ಸಿಗತ್ತೆ, ಕೆಟ್ಟದ್ದನ್ನು ಕೊಟ್ಟರೆ ಕೆಟ್ಟದ್ದೇ ಸಿಗ್ತಾ ಹೋಗುತ್ತೆ. ಭಾಗಶಃ ಅರ್ಥವಾಯಿತು ಅಂತ ಅಂದ್ಕೊಳ್ತೇನೆ. ಯಾರು ನೆಗೆಟಿವ್ ಕಮೆಂಟ್ ಮಾಡಿದ್ದಾರೋ ಅವ್ರಿಗೆ ಮಾತ್ರ. ಓಕೆ, ಈಗ ನೀವೇ ಈಗ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಆರಿದ್ರ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರಕ್ಕೆ ಮಿಥುನ ರಾಶಿ ಬರುತ್ತೆ. ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಬುಧ. ನೋಡಿ, ರವಿ ಮತ್ತು ಗುರು ಒಂದನೇ ಮನೆಯಲ್ಲಿದ್ದಾರೆ, ಇಬ್ಬರು ಪರಸ್ಪರ ಮಿತ್ರರು. ರವಿ ಇರ್ತಕ್ಕಂಥದ್ದು ಬುಧನ ಮನೆಯಲ್ಲಿ, ಹಾಗಾಗಿ ಅವನಿಗೆ ಮಿತ್ರ, ಏನು ತೊಂದರೆ ಇಲ್ಲ. ಬಟ್ ಗುರು ಇರ್ತಕ್ಕಂಥದ್ದು ಶತ್ರುವಿನ ಮನೆಯಲ್ಲಿ, ಒಂದನೇ ಮನೆಯಲ್ಲಿ. ಮಾನಸಿಕವಾದಂತಹ ವ್ಯಥೆ ಇರುತ್ತೆ, ಆರೋಗ್ಯದಲ್ಲಿ ವೇರಿಯೇಷನ್ ಇರುತ್ತೆ, ಗುರು ಬಲ ಇಲ್ಲ. ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕಾಗತ್ತೆ, ಮಾನಸಿಕವಾದಂತಹ ಚಿಂತನೆ ದೂರ ಮಾಡ್ಕೋಬೇಕಾಗತ್ತೆ. ಕೆಲಸಗಳು ಸಕ್ಸಸ್ ಆಗಬೇಕು ಅಂತಂದ್ರೆ ಗುರುವಿನ ಅನುಗ್ರಹ ಬೇಕು. ಯಾವ್ಯಾವತ್ತು ನಿಮ್ಗೆ ಸಕ್ಸಸ್ ಆಗತ್ತೆ ಅನ್ನೋದನ್ನು ಹೇಳ್ತೀನಿ. ಗುರು ಬಲ ಇಲ್ಲದೇ ಇದ್ರೂ ಈ ತಿಂಗಳಲ್ಲಿ ಯಾವ್ಯಾವ ಡೇಟ್ ನಿಮ್ಗೆ ಸಕ್ಸಸ್ ಆಗತ್ತೆ ಅನ್ನೋದನ್ನು ಕೊನೆಯಲ್ಲಿ ತಿಳಿಸ್ತೇನೆ. ನೋಡಿ, ರವಿ ಗುರು ಒಂದನೇ ಮನೆಯಲ್ಲಿ ಇರ್ತಕ್ಕಂಥದ್ರಿಂದ ಗೋಚಾರದಲ್ಲಿ ಬಲವೂ ಇರೋದಿಲ್ಲ ಮತ್ತು ಇಬ್ಬರು ಪರಸ್ಪರ ಮಿತ್ರರಾಗಿದ್ದರೂ ಕೂಡ ರವಿಗೆ ಮಾತ್ರ ಇಲ್ಲಿ ಬುಧ ಮಿತ್ರನಾಗ್ತಾನೆ, ಗುರುಗೆ ಬುಧ ಶತ್ರು ಆಗ್ತಾನೆ. ಸೊ ಹಾಗಾಗಿ ರವಿ ಗುರುವಿನ ಕಾಂಬಿನೇಷನ್ ಸಾಲೋದಿಲ್ಲ, ಗುರು ಬಲ ಬೇಕಾಗತ್ತೆ. ವಿಷ್ಣುವಿನ ಸ್ಮರಣೆ, ವಿಷ್ಣುವಿನ ಆರಾಧನೆ, ಗುರುದರ್ಶನ, ಗುರುಪಾದುಕಾ ಸೇವೆ ಇವೆಲ್ಲವನ್ನ ಮಾಡಿಕೊಂಡ್ರೆ ಮಿಥುನ ರಾಶಿಯವರಿಗೆ ಸಕ್ಸಸ್ಫುಲ್ ಲೈಫ್ ಸಿಗತ್ತೆ. ಇನ್ನು ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಮತ್ತು ಚತುರ್ಥಾಧಿಪತಿ ಸುಖಾಧಿಪತಿಯಾಗಿರ್ತಕ್ಕಂತಹ ಬುಧ ದ್ವಿತೀಯದಲ್ಲಿದ್ದಾನೆ. ಬುದ್ಧಿ ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ ನಿಮಗೆ. ಗೋಚಾರದಲ್ಲಿ ಬುಧನಿಗೆ ಉತ್ತಮವಾದಂತಹ ಫಲ, ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಸಿಗತ್ತೆ. ಬುದ್ಧಿವಂತ ಜಾತಕ ಅಂತ ಹೇಳ್ಬೋದು.
ಯಾಕೆಂತಂದ್ರೆ ನೀವು ತೆಗೆದುಕೊಳ್ತಕ್ಕಂತಹ ಪ್ರತಿಯೊಂದು ತೀರ್ಮಾನಗಳು, ಆಡ್ತಕ್ಕಂತಹ ಮಾತುಗಳು ನಿಮಗೆ ಎಕ್ಸ್ಟ್ರೀಮ್ ಸಕ್ಸಸ್ಸನ್ನು ಕೊಡುತ್ತೆ, ಯಶಸ್ಸನ್ನು ಕೊಡುತ್ತೆ. ಯಾಕೆಂತಂದ್ರೆ ಬುಧ ಚೆನ್ನಾಗಿರೋದ್ರಿಂದಾಗಿ ನಿಮ್ಮ ರಾಶ್ಯಾಧಿಪತಿಯೂ ಆಗಿದ್ದಾನೆ ಮತ್ತು ಸುಖಾಧಿಪತಿ ಆಗಿದ್ದಾನೆ. ಮನೆಯ ವಾತಾವರಣವನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಮನೆಗೆ ಬಂದಿರತಕ್ಕಂತಹ ಕಷ್ಟವನ್ನ, ಉದ್ಯೋಗದಲ್ಲೋ ವ್ಯವಹಾರದಲ್ಲೋ ಬಂದಂತಹ ಕಷ್ಟವನ್ನ ಹೇಗೆ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಿ ಈ ತಿಂಗಳು, ಮತ್ತು ಅದನ್ನ ಗೆಲ್ತೀರಿ ಕೂಡ. ಅಂದ್ರೆ ಬುದ್ಧಿವಂತಿಕೆಯಿಂದ ವ್ಯವಹರಿಸಿ ನಿಮ್ಮ ಜಯವನ್ನು ನೀವು ಕಾಣ್ತೀರಿ. ಅದು ಮಾತಿನ ಶೈಲಿನಲ್ಲಿರ್ಬೋದು, ತೆಗೆದುಕೊಳ್ತಕ್ಕಂತಹ ತೀರ್ಮಾನದಲ್ಲಿರ್ಬೋದು, ಬರುವಂತಹ ಸಮಸ್ಯೆಗಳನ್ನ ಹ್ಯಾಂಡಲ್ ಮಾಡುವಂತಹ ರೀತಿ ನಿಮಗೆ ಯಶಸ್ಸನ್ನ ಕೊಡುತ್ತೆ. ಬಟ್ ಒಂದನ್ನು ನೆನಪಿಟ್ಕೋಬೇಕು, ಶತ್ರುವಾಗಿರ್ತಕ್ಕಂತಹ ಚಂದ್ರನ ಮನೆಯಲ್ಲಿರ್ತಕ್ಕಂಥದ್ರಿಂದ ಸ್ವಲ್ಪ ಮಾನಸಿಕವಾದಂತಹ ಒತ್ತಡ ಇರುತ್ತೆ. ಯಾವ ಕಾರಣಕ್ಕೂ ಕೂಡ ಫ್ರಸ್ಟ್ರೇಷನ್ಸ್ ಬೇಡ ಅನ್ನುವಂಥದ್ದನ್ನು ಗಮನದಲ್ಲಿಟ್ಕೋಬೇಕು. ನಿಧಾನಕ್ಕೆ ತೀರ್ಮಾನ ತೆಗೆದುಕೊಳ್ಳಿ, ಆತರತೆ ಇಲ್ಲ. ಎಷ್ಟು ನಿಧಾನಕ್ಕೆ ವ್ಯವಹರಿಸ್ತೀರೋ, ಎಷ್ಟು ನಿಧಾನಕ್ಕೆ ಸ್ಪಂದಿಸ್ತೀರೋ ಅಷ್ಟು ನಿಮಗೆ ಉತ್ತಮವಾದಂತಹ ಫಲ ಜುಲೈ 2025 ಮಿಥುನ ರಾಶಿಗೆ. ಇನ್ನು ಷಷ್ಠಮಾಧಿಪತಿ ಮತ್ತು ಏಕಾದಶ ಲಾಭಾಧಿಪತಿಯಾಗಿರ್ತಕ್ಕಂತಹ ಕುಜ ಅವನು ಮೂರನೇ ಮನೆಯಲ್ಲಿದ್ದಾನೆ. ಕುಜನಿಗೂ ಮತ್ತು ಕೇತುವಿಗೂ ಮೂರನೇ ಮನೆ ಅನ್ನುವಂಥದ್ದು ಗೋಚಾರದಲ್ಲಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಕುಜನಿಂದ ಭೂಮಿಯೋಗ ಪ್ರಾಪ್ತವಾಗತ್ತೆ, ಕೇತುವಿನಿಂದ ಅಭಿವೃದ್ಧಿ ಆಗತ್ತೆ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಮನೆಯ ವಾತಾವರಣವನ್ನು ಸರಿಯಾಗಿ ಹ್ಯಾಂಡಲ್ ಮಾಡ್ತೀರಿ ಅಂತ. ಅದು ನಿಮ್ಮ ಗ್ರೋತ್ ಕೂಡ ಯಶಸ್ಸಿಗೆ ಕಾರಣವಾಗತ್ತೆ, ಗ್ರೋತ್ ಮತ್ತು ಯಶಸ್ಸಿಗೆ ಕಾರಣವಾಗತ್ತೆ. ಕೇತುಂ ಕುಲಸ್ಯ ಉನ್ನತಿ, ಮನೆಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು ಎಕ್ಸ್ಟ್ರೀಮ್ ಗುಡ್ ಪೊಸಿಷನ್ ಅಲ್ಲಿದ್ದಾರೆ. ಕುಜ ಭೂಮಿಕಾರಕನಾಗಿರ್ತಕ್ಕಂಥವನು ಭೂ ವ್ಯವಹಾರದಲ್ಲಿ ಭೂಮಿಯನ್ನು ಕೊಂಡ್ಕೊಳ್ಳೋದಕ್ಕೆ, ಭೂಮಿಯನ್ನು ಮಾರಾಟ ಮಾಡೋದಕ್ಕೆ ಕೃಷಿಕರಿಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡ್ತಾ ಹೋಗ್ತಾನೆ. ಗೋಚಾರದಲ್ಲಿ ಶುಭ ಇದ್ದಾವೆ. ಕುಜನಿಗೆ ಮಿತ್ರನಾಗ್ತಾನೆ, ಕೇತುಗೆ ಶತ್ರು ಆಗ್ತಾನೆ. ನೋ ಇಶ್ಯೂಸ್, ತೊಂದರೆ ಏನೂ ಇಲ್ಲ. ಯಾಕೆಂದ್ರೆ ಸೂರ್ಯ ನೋಡಿ, ಸೂರ್ಯನಿಗೆ ಉತ್ತಮವಾದಂತಹ ಪೊಸಿಷನ್ ಇರೋದ್ರಿಂದಾಗಿ, ಅಂದ್ರೆ ಅವನು ತನ್ನ ಮಿತ್ರನಾಗಿರ್ತಕ್ಕಂಥವನ ಮನೆಯಲ್ಲಿ ಇರೋದ್ರಿಂದಾಗಿ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳಾಗೋದಿಲ್ಲ. ಇಲ್ಲಿ ವಿಷ್ಣು ಸ್ಮರಣೆ ಪ್ರಾರಂಭದಲ್ಲಿ ಹೇಳಿದ್ದೇನೆ, ಅದೇ ವಿಷ್ಣುವಿನ ಸ್ಮರಣೆಯನ್ನು ಮುಂದುವರಿಸಿ ವಿಷ್ಣು ಆರಾಧನೆ ಮಾಡ್ಕೊಳ್ಳಿ. ಈ ತಿಂಗಳು ವಿಷ್ಣು ದೇವಸ್ಥಾನಕ್ಕೆ ಜಾಸ್ತಿ ಹೋಗಿ, ಅದು ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡುತ್ತೆ. ಹಾಗಂತ ಯಾವುದಾದ್ರೂ ಗ್ರಹಗಳು ನೆಗೆಟಿವ್ ಇದ್ದ ತಕ್ಷಣ ಅದು ನೆಗೆಟಿವೇ ಆಗ್ಬಿಡುತ್ತಾ? ನೋ, ಅದಕ್ಕೆ ಪರಿಹಾರಗಳಿರುತ್ತೆ. ಒಳ್ಳೊಳ್ಳೆ ಡೇಟ್ಸ್ಗಳನ್ನು ಕೊಡ್ತೀನಿ, ಲಾಸ್ಟಲ್ಲಿ ಕೊಡ್ತೀನಿ, ಆ ಡೇಟ್ಗಳನ್ನು ಸದುಪಯೋಗ ಮಾಡ್ಕೊಳ್ಳಿ. ರಾಹು ಒಂಬತ್ತನೇ ಮನೆಯಲ್ಲಿರೋದ್ರಿಂದ ನೋಡಿ, ಭಾಗ್ಯಕಾರಕ ರಾಹು ಅಂತ ಹೇಳ್ತೇವೆ ನಾವು. ಆದ್ರೆ ಗೋಚಾರದಲ್ಲಿ ಶುಭ ಫಲ ಇರುತ್ತಾ ಅಂತ ಕೇಳಿದ್ರೆ, ಗೋಚಾರದಲ್ಲಿ ಸಂಖ್ಯೆ ಅನ್ನುವಂಥದ್ದು ಶುಭ ಫಲವನ್ನು ಕೊಡದೇ ಇದ್ರು ತನ್ನ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಯಲ್ಲಿದ್ದಾನೆ ರಾಹು. ಹಾಗಾಗಿ ಶನಿ ಕರ್ಮಸ್ಥಾನದಲ್ಲಿರೋದ್ರಿಂದ ಫಿಸಿಕಲ್ ಫಿಟ್ನೆಸ್ ಜಾಸ್ತಿ ಮಾಡ್ತಾನೆ, ಹೆಲ್ತ್ ವೈಸ್ ಗೇನ್ ಆಗ್ತಾ ಹೋಗುತ್ತೆ ಮತ್ತು ಇಚ್ಛಾಶಕ್ತಿಯ ವೃದ್ಧಿ ಆಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳು ಓದೋದಕ್ಕೆ ಆಸಕ್ತಿ ಬರುತ್ತೆ, ಸ್ಪೋರ್ಟ್ಸ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಲವಲವಿಕೆಯ ಜೀವನ ಇರುತ್ತೆ. ಪ್ರತಿನಿತ್ಯವೂ ಕೂಡ ತುಂಬಾ ಆಕ್ಟಿವ್ ಆಗಿರ್ತೀರಿ ಮಿಥುನ ರಾಶಿಯವರು. ಈ ತಿಂಗಳಲ್ಲಿ ನಿಮಗೆ ಆಕ್ಟಿವಿಗೆ ಯಾವುದೇ ರೀತಿಯಾದಂತಹ ಕೊರತೆಗಳು ಬರೋದಿಲ್ಲ.
ಇನ್ನು ಶನಿಯ ಪ್ಲೇಸ್ಮೆಂಟನ್ನು ನೋಡ್ತಾ ಹೋದರೆ ಅಷ್ಟಮಾಧಿಪತಿ ಅಂದರೆ ಬಾಧಕಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗಿರ್ತಕ್ಕಂತಹ ಶನಿ ತನ್ನ ಸಮಬಲನಾಗಿರ್ತಕ್ಕಂತಹ ಗುರುವಿನ ಮನೆಯಲ್ಲಿ ಕರ್ಮಸ್ಥಾನದಲ್ಲಿದ್ದಾನೆ. ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಆ್ಯಂಡ್ ಶೇರ್ ಮಾರ್ಕೆಟು, ಹೂಡಿಕೆ, ಯಾವುದೇ ಹೂಡಿಕೆಯನ್ನು ಮಾಡಿದರೂ ಕೂಡ ಮಿಥುನ ರಾಶಿಯವರು ಲಾಭವಾಗುತ್ತೆ. ಎಕ್ಸ್ಟ್ರೀಮ್ ಧನಲಾಭ, ಧನಯೋಗ ಅನ್ನುವಂಥದ್ದಿದೆ. ಸಕ್ಸಸ್ಫುಲ್ ಲೈಫನ್ನು ಮಿಥುನ ರಾಶಿಯವರು ಕಾಣ್ತೀರಿ. ಒಟ್ಟಾರೆಯಾಗಿ ಪರ್ಸಂಟೇಜ್ ವೈಸ್ ಏನಾದ್ರು ಮಿಥುನ ರಾಶಿಯವ್ರನ್ನ ಬೈಪರ್ಕೇಟ್ ಮಾಡಬೇಕು ಅಂತಂದರೆ ಮೋರ್ ಪರ್ಸಂಟೇಜು, ಜಾಸ್ತಿ ಪರ್ಸಂಟೇಜ್ ನಿಮಗೆ ಉತ್ತಮವಾದಂತಹ ಫಲ ಇದೆ. 5 ಮತ್ತು 12ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಅವನು ವ್ಯಯದಲ್ಲೇ ಇದ್ದರೂ ಕೂಡ, 12ನೇ ಮನೆಯಲ್ಲಿದ್ದರೂ ಕೂಡ ಭಯ ಬೇಕಿಲ್ಲ. ಗೋಚಾರದಲ್ಲಿ ಫಲ ಇಲ್ಲದೆ ಇದ್ದರೂ ಕೂಡ ಸ್ವಕ್ಷೇತ್ರದಲ್ಲಿರ್ತಕ್ಕಂಥದ್ರಿಂದಾಗಿ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟನ್ನು, ಎಕನಾಮಿಕಲ್ ಗ್ರೋತನ್ನು ಮಾಡ್ತಾ ಹೋಗ್ತಾನೆ. ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಬಟ್ ಲಿಮಿಟಲ್ಲಿರಲಿ. ಗುರೂಜಿ ಹೇಳಿದ್ದಾರೆ ಅನ್ನುವಂತಹ ಕಾರಣಕ್ಕೆ, ಜ್ಯೋತಿಷ್ಯರು ಹೇಳಿದ್ದಾರೆ ಅಂತ, ಗುರೂಜಿ ಶಬ್ದವೇ ಬೇಡ ಬಿಡಿ, ಅದು ಯಾಕೋ ಕಾಂಟ್ರವರ್ಷಿಯಲ್ ಶಬ್ದ ಅಂತ ಅನ್ನೋ ಥರ ಇದೆ. ಹಾಗಾಗಿ ಬಳಸ್ಕೊಂಡ್ರೆ ಸರಿಯಾಗಿದೆ ಅಷ್ಟೇ. ಯಾರು ಬಳಸ್ಕೊಳ್ತಾರೋ ಅವರಿಗಿದೆ, ಎಲ್ರಿಗೂ ಗುರೂಜಿ ಬೇಡ. ಜ್ಯೋತಿಷಿಗಳು ಹೇಳಿದ್ದಾರೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ನಾನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ಲಾ ಅಂತ ಕೇಳಿದ್ರೆ ಬೇಡ ಅಂತ ಹೇಳ್ತೀನಿ. ಲಿಮಿಟಲ್ಲಿರಲಿ. ನಿಮ್ಮ ಹೂಡಿಕೆ ಅನ್ನುವಂಥದ್ದು, ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನುವಂಥದ್ದು, ನೀವು ಖರ್ಚು ಮಾಡುವಂತಹ ಹಣ ನಿಮ್ಮ ಕಂಟ್ರೋಲಲ್ಲಿ ಇರಬೇಕು. ಸಾಲ ಕೊಡ್ತಾರೆ ಅನ್ನುವಂಥ ಕಾರಣಕ್ಕೆ ಸಾಲ ತಗೊಂಡು ಹೇಗೆ ಬೇಕಾ ಖರ್ಚು ಮಾಡಿಬಿಟ್ರೆ ರೀಪೇಮೆಂಟ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಎಲ್ರಿಗೂ ಗೊತ್ತು ಇದು, ಆದರೂ ಸಾಲದಲ್ಲಿ ಸಿಕ್ಕಾಕೊಳ್ತಾರೆ. ಈ ತಿಳ್ಕೊಳ್ಳೋದಕ್ಕೆ ಏನ್ ಬೇಕು? ನನಗೆ ಯೋಗ ಇದೆಯಾ ಇಲ್ವಾ, ನನ್ನ ಸದುಪಯೋಗ ಆಗತ್ತಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಜ್ಯೋತಿಷ್ಯ ಬೇಕು. ಜ್ಯೋತಿಷ್ಯದಲ್ಲಿ ಫಲ ಜ್ಯೋತಿಷ್ಯ ಇಲ್ಲ, ನೆನಪಿಟ್ಕೊಂಬಿಡಿ. ಆಡಂಬರಿಕವಾದಂತಹ ಜ್ಯೋತಿಷ್ಯ ಇಲ್ಲ. ಏನು ನಡೆಯುತ್ತೋ ಅದನ್ನು ಹೇಳಿದ್ರೆ ಮಾತ್ರ ಜ್ಯೋತಿಷ್ಯ ಅಷ್ಟೇನೆ. ಅದು ನಡಿಬೇಕು. ಸರಿ ಇದ್ದವ್ರು ಯಾರು ರೆಸ್ಪಾಂಡು ಮಾಡೋದಿಲ್ಲ. ನನಗೆ ಸರಿಯಾಗಿದೆ ಅವ್ರು ಹೇಳಿದ್ದು ಅನ್ನುವಂಥ ಕಾರಣಕ್ಕೆ ಸುಮ್ಮನೆ ಇರ್ತಾರೆ, ನೋಡ್ತಾರೆ, ತಿಳಿದುಕೊಳ್ತಾರೆ, ಉತ್ತಮ ಅಂತ ಬರೀತಾರೆ. ಅದ್ರ ಜೊತೆ ಕೆಲವೊಬ್ಬರು ಬರೀತಾರೆ ಸುಳ್ಳು ಹಾಗೆ ಹೀಗೆ ಅಂತ, ಅವರಲ್ಲೇ ಇರ್ತಾರೆ. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಸ್ವಕ್ಷೇತ್ರದಲ್ಲಿರ್ತಕ್ಕಂತಹ ಶುಕ್ರ ಅವನು ಪಂಚಮಾಧಿಪತಿಯು ಮತ್ತು ವ್ಯಯಾಧಿಪತಿಯೂ ಆಗಿದ್ದಾನೆ. ಬಟ್ ಅವನು ಸ್ವಕ್ಷೇತ್ರವಾಗಿರೋದ್ರಿಂದ ಎಕನಾಮಿಕಲ್ ಗ್ರೋತ್ ಅನ್ನ ಕೊಡ್ತಾನೆ. ಇದು ನಿಮ್ಮ ಈ ಮಿಥುನ ರಾಶಿಗೆ ಜುಲೈ ತಿಂಗಳಿನಲ್ಲಿರ್ತಕ್ಕಂತಹ ಮಾತು ಭವಿಷ್ಯ. ಹಾಗಿದ್ರೆ ನಿಮಗೆ ಒಳ್ಳೆ ಡೇಟ್ ಯಾವ್ಯಾವ್ದು, ಯಾವ್ಯಾವ ಡೇಟಲ್ಲಿ ನಾನು ಒಳ್ಳೆ ಕೆಲಸವನ್ನು ಮಾಡ್ಕೋಬೇಕು ಅನ್ನೋದಕ್ಕೆ ಒಂದಷ್ಟು ಡೇಟ್ಗಳನ್ನು ಕೊಡ್ತೇನೆ, ನೆನ್ಪಿಟ್ಕೊಳ್ಳಿ. ನೋಡಿ, ನಿಮಗೆ ಉತ್ತಮವಾದಂತಹ ಡೇಟು 1ನೇ ತಾರೀಕು, 18ನೇ ತಾರೀಕು, 19, 23, 24, 27, 28. ಇದು ನಿಮಗೆ ಉತ್ತಮವಾದಂತಹ ಡೇಟ್ಗಳು. 2, 3, 11, 12, 21, 29, 30 ಇದು ನಿಮಗೆ ಅಶುಭವಾದಂತಹ ಡೇಟ್. ನೆನಪಿಟ್ಕೊಳ್ಳಿ, ಇನ್ನೊಮ್ಮೆ ಕೇಳಿಸ್ಕೊಳ್ಳಿ. ಉತ್ತಮವಾದಂತಹ ಡೇಟ್ಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಅಶುಭವಾದಂತಹ ಡೇಟ್ಗಳಲ್ಲಿ ಯಾವುದೇ ಉತ್ತಮವಾದಂತಹ ಕೆಲಸಗಳು ಬೇಡ. ಇನ್ನೊಮ್ಮೆ ಬೇಕಾದ್ರೆ ಹೇಳ್ತೇನೆ ನೋಡಿ, 1, 18, 19, 23, 24, 27, 28 ಶುಭ ಡೇಟ್ಗಳು. ಅಶುಭ ಡೇಟ್ 2, 3, 11, 12, 21, 29 ಮತ್ತು 30. ಇದು ನಿಮಗೆ ಅಶುಭವಾದಂತಹ ಡೇಟ್. ಈ ಡೇಟ್ಗಳಲ್ಲಿ ನಿಮ್ಮ ಕೆಲಸಗಳನ್ನು ಕಾರ್ಯಗಳನ್ನು ಮಾಡ್ಕೊಳ್ಳಿ, ಸಕ್ಸಸ್ಫುಲ್ ಲೈಫನ್ನು ಕಾಣಿ. ಒಟ್ಟಾರೆಯಾಗಿ ನನ್ನ ಕಾರ್ಯಕ್ರಮದ ನಿಮ್ಗೆ ಏನು ಸಿಗಬೇಕು?
ಉತ್ತಮವಾದಂತಹ ಭವಿಷ್ಯ ಸಿಗಬೇಕು. ಇದು ಅಲ್ಟಿಮೇಟ್ ನಮಗಿರುವಂತಹ ಇಂಟೆನ್ಷನ್. ಲೋಕಕ್ಕೆಲ್ಲ ಒಳಿತಾಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ, ಯಾರಿಗೂ ಮಿಸ್ಗೈಡ್ ಮಾಡದೆ, ಯಾರಿಗೂ ಕೆಟ್ಟದ್ದನ್ನು ಸಜೆಸ್ಟ್ ಮಾಡದೆ, ಜೀವನದಲ್ಲಿ ಎಲ್ಲರೂ ಸಂತೋಷವಾಗಿರೋಣ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಮಿಥುನ ರಾಶಿ ಜುಲೈ 2025ರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.